ಆಲೂರು ತಾಲೂಕಿನ ಮಗ್ಗೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಸಮಾಜ ಸೇವಕರಾದ ಸುಜಾತಾ ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ ಬೂತ್ ಮಟ್ಟದ ಕಾರ್ಯಕ್ರಮ ಸಭೆಯನ್ನ ಏರ್ಪಡಿಸಿದರು. ಬಂದಂತಹ ಎಲ್ಲ ಕಾರ್ಯಕರ್ತರು ಹಾಗೂ ಅತಿಥಿ ಗಣ್ಯ ವ್ಯಕ್ತಿಗಳನ್ನ ಸಭೆಗೆ ಶ್ರೀಮತಿ ಸುಜಾತಾ ಗಣೇಶ್ ಅವರು ಆಹ್ವಾನಿಸಿ ಸ್ವಾಗತಿಸಿದರು. ನಂತರ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀಯುತ ಹೊನ್ನವಳ್ಳಿ ಗಣೇಶ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾ, ನಾನು ರಾಜಕೀಯಕ್ಕೆ ಬಂದು ಇಲ್ಲಿಗೆ ಇಪ್ಪತ್ತೊಂಬತ್ತು ವರ್ಷ ಪೂರ್ಣವಾಯಿತು. ಈ ಭಾಗದಲ್ಲಿ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿರುತ್ತೇನೆ. ನನ್ನ ಸಮಾಜ ಸೇವೆಯನ್ನ ನೋಡಿ ಜನರು ನನ್ನ ಜೊತೆಗೆ ಬರುತ್ತಾರೆ. ನನ್ನ ಅವಧಿಯಲ್ಲಿ ಗ್ರಾಮಗಳಿಗೆ ಜಿಲ್ಲಾಧಿಕಾರಿಗಳನ್ನ ಕರೆಸಿ ಜನರಿಗೆ ಭೂಮಿಯನ್ನ ಕಳೆದುಕೊಂಡಂತವರಿಗೆ ಹಕ್ಕುಪತ್ರವನ್ನ ವಿತರಿಸಬಹುದಾಗಿತ್ತು. ಅದೇ ರೀತಿ ಆರು ಎಕರೆ ಜಮೀನಿನಲ್ಲಿ ನಲವತ್ತೈದು ಸೈಟ್ ಹಂಚಿಕೆಯಾಗಿರಬಹುದು. ಎಲ್ಲಾ ಗ್ರಾಮಗಳಿಗೆ ಸಮುದಾಯ ಭವನ ನಿರ್ಮಾಣ ಮಾಡಿರುವುದಾಗಿರಬಹುದು. ಪ್ರತಿಯೊಂದು ಗ್ರಾಮಗಳಿಗೂ ದೇವಸ್ಥಾನಗಳ ನಿರ್ಮಾಣ ಮಾಡಿರಬಹುದಾಗಿರಬಹುದು. ಪ್ರತಿಯೊಂದು ಹಳ್ಳಿಗಳಿಗೂ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಿರ್ಮಾಣ ಮಾಡಿರುವುದಾಗಿರಬಹುದು. ಆಗಿನ ಕಾಲದಲ್ಲಿ ಗ್ರಾಮಗಳಿಗೆ ವಿದ್ಯುತ್ ಇರಲಿಲ್ಲ. ಪ್ರತಿಯೊಂದು ಗ್ರಾಮಗಳಿಗೆ ವಿದ್ಯುತ್ ವ್ಯವಸ್ಥೆ ಇರಬಹುದು. ಬಡ ರೈತರಿಗೆ ಸರ್ಕಾರದಿಂದ ಗಂಗಾ ಕಲ್ಯಾಣ ವ್ಯವಸ್ಥೆ ಆಗಿರಬಹುದು. ಹದಿಮೂರು ಕೋಟಿ ವೆಚ್ಚದಲ್ಲಿ ಶಿರಗವರದಿಂದ ಕೊಡ್ಲೆಪೇಟೆಯವರೆಗೂ ಸೇತುವೆ ನಿರ್ಮಾಣವಾಗಿರಬಹುದು. ಜನಾರ್ದನ ಸೇತುವೆ ಆಗಿರಬಹುದು. ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ರಸ್ತೆ ಆಗಿರಬಹುದು. ಪಾರ್ವತಮ್ಮ ಬೆಟ್ಟಕ್ಕೆ ಕಾಂಕ್ರೀಟ್ ರಸ್ತೆ ಆಗಿರಬಹುದು. ಆಲೂರು ತಾಲೂಕಿಗೆ ಎಂಬತ್ತಾರು ಕೋಟಿ ರೂಪಾಯಿ ಅನುದಾನದಲ್ಲಿ ಕಾಮಗಾರಿ ನಿರ್ಮಾಣವಾಗಿರಬಹುದು. ಮಗ್ಗೆ ಭಾಗದಲ್ಲಿ ಎರಡ್ನೂರ ಎಂಬತ್ತ ಎರಡು ಮನೆಗಳಿಗೆ ತ್ರೀ ಫೇಸ್ ವಿದ್ಯುತ್ ಅನ್ನ ವ್ಯವಸ್ಥೆ ಮಾಡಿರಬಹುದು. ಚರ್ಚ್ಗಳ ನಿರ್ಮಾಣವಾಗಿರಬಹುದು. ಮಸೀದಿಗಳ ನಿರ್ಮಾಣವಾಗಿರಬಹುದು. ಮಗ್ಗೆ ಭಾಗದಲ್ಲಿ ಮೂಲಭೂತ ಸೌಕರ್ಯವಿಲ್ಲದೆ ಸಾರ್ವಜನಿಕರು ಕಂಗಾಲಾಗಿದ್ರು. ನಾನೇ ಮುಂದೆ ನಿಂತು ಪ್ರತಿಯೊಬ್ಬರಿಗೂ ಸಿಗಬೇಕಾದ ಸೌಲಭ್ಯವನ್ನ ದೊರಕಿಸಿಕೊಟ್ಟಿದ್ದೇನೆ. ಮಗ್ಗೆ ಭಾಗದಲ್ಲಿ ಶಾಲೆಗಳು ಇರಲಿಲ್ಲ. ಮಕ್ಕಳು ಶಿಕ್ಷಣಕ್ಕಾಗಿ ಏಳರಿಂದ ಎಂಟು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಹೋಗಬೇಕಿತ್ತು. ಅದನ್ನು ಗಮನಿಸಿ ಊರಿಗೆ ಶಾಲಾ ಕೊಠಡಿ ನಿರ್ಮಾಣ ಮಾಡಿಸಿ ಶಾಲಾ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಟ್ಟಿರುತ್ತೇನೆ. ಇಂತಹ ಸಮಾಜ ಸೇವೆಯನ್ನ ನೋಡಿ ಜನರು ನನ್ನ ಜೊತೆ ಒಡನಾಟವನ್ನ ಶುರು ಮಾಡಿರುವುದು. ಜನರು ನನ್ನ ಬಗ್ಗೆ ತುಂಬಾ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಅವರಿಗೆ ನಾನು ಬದುಕಿರುವವರೆಗೂ ಚಿರಋಣಿಯಾಗಿ ಇದ್ದು ಸಮಾಜ ಸೇವೆ ಮಾಡುತ್ತೇನೆ. ಹಾಗೆಯೇ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮಗ್ಗೆ ಕ್ಷೇತ್ರದಲ್ಲಿ ನಾವೆಲ್ಲರೂ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಯುತ ಶ್ರೇಯಸ್ ಪಾಟೀಲ್ ಅವರಿಗೆ ಮತ ನೀಡಿ ಅವರನ್ನ ಜಯಶಾಲರನ್ನಾಗಿ ಮಾಡೋಣ. ನಂತರ ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನ ತಂದು ಈ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಅಭಿವೃದ್ಧಿ ಮಾಡುತ್ತೇನೆ. ಆದ್ದರಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೇಯಸ್ ಪಾಟೀಲ್ ಅವರಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನ ನೀಡಬೇಕು ಎಂದು ಮನವಿ ಮಾಡಿದರು. ಕಾರ್ಯಕರ್ತರ ಸಭೆಯಲ್ಲಿ ಶ್ರೇಯಸ್ ಪಾಟೀಲ್ ಅವರ ಮಾವನವರಾದ ಲಕ್ಷ್ಮಣಗೌಡ, ಕಾಂಗ್ರೆಸ್ ಕಾರ್ಯಕರ್ತ ಟೀಕ್ರಾಜ್, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಕಾರ್ಜುವಳ್ಳಿ ರವಿ, ಹಿಂದುಳಿದ ವರ್ಗದ ತಾಲೂಕು ಅಧ್ಯಕ್ಷರಾದ ರಾಜಶೇಖರ್, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಹೊನ್ನಪ್ಪ, ರೆಹಮಾನ್ ಡಿಸೋಜಾ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಬೇಬಿ ಡಿಸೋಜಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Shanta Niluvagilu, N K S T V four news, Aluru.
ತಡೆಯಕ್ಕೆ ಹೋಗಲಿಲ್ಲ, ಯಾಕಂದ್ರೆ ತುಂಬ ಅವರಿಗೆ ತೊಂದರೆ ಇರ್ತಾರೆ, ಹೆಂಗಸರು ಲೇಡೀಸ್ಗಳು ತುಂಬ ಹಳ್ಳಿಗಳಿಗೆ ವಾಪಸ್ ಹೋಗ್ಬೇಕಾಗತ್ತೆ ಅಂತೇಳಿ. ಹಾಗಾಗಿ ನಾವು ಶ್ರೇಯಸ್ ಪಟೇಲ್ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ಅಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಿಶೇಷವಾದಂಥ ಅತಿಥಿಗಳೇ, ಅತಿಥಿಗಣ್ಯರೇ, ನಮ್ಮ ಪಕ್ಷದ ಮುಖಂಡರುಗಳೇ, ಆ, ಹೇಳ್ಬೇಕು ಶ್ರೇಯಸ್ ಪಟೇಲ್ ಬಗ್ಗೆ ಎರಡು ಮಾತು ಹೇಳಬೇಕು ಅಂತಂದ್ರೆ, ನನ್ನ ಮಿಸಸ್ಸು ಶ್ರೇಯಸ್ ಪಟೇಲ್ ಭಾರಿ ದೋಸ್ತು. ದೋಸ್ತು ಅಂದ್ರೆ ಹೆಂಗೆ ಅಂದ್ರೆ, ಇಬ್ರು ಜಿಲ್ಲಾ ಪರಿಷತ್ ಮೆಂಬರು. ನನ್ನ ಮಿಸಸ್ ಪಕ್ಕದ ಚೇರು ಶ್ರೇಯಸ್ ಪಟೇಲ್ ಕೂತಿದ್ದು ಜಿಲ್ಲಾ ಪರಿಷತ್ ಮೀಟಿಂಗಲ್ಲಿ. ಹಂಗಾಗಿ ಶ್ರೇಯಸ್ ಪಟೇಲ್ ನಮ್ಮ ಮಿಸಸ್ನ ಅಮ್ಮ ಅಮ್ಮ ಅಂತ ಕರೆಯೋದು. ಮೊನ್ನೆ ನಮ್ಮ ಮನೆಗೆ ಬಂದು ನನ್ನ ಮಿಸಸ್ನ ತಪ್ಕೊಂಡ್ಬಿಟ್ರು ಬಂದು, ಅಮ್ಮ ಚುನಾವಣೆ ನಿಂತೀನಿ, ಏನಮ್ಮ ನೀವೆಲ್ಲ ಸಹಾಯ ಮಾಡ್ಬೇಕಮ್ಮ, ನಿಮ್ಮ ಮನೆಗೆ ಸೀದಾ ನಮ್ಮ ತಾಯಿ ಹೋಗಿ ಅವ್ರ ಮನೆಗೆ ಹೋಗ್ಬನ್ನಿ ಅಂತ ಅಂದ್ರು. ಡಿ ಕೆ ಸರ್ ಹೋಗಿ ಅವ್ರ ಮನೆಗೆ ಹೋಗ್ಬರಪ್ಪ, ಗಣೇಶ್ ಮಾತಾಡ್ಸ್ಪ ಫಸ್ಟ್ ಅಂದ್ರು. ಬಂದಿದ್ದೀನಿ ಸರ್, ಅಣ್ಣ ನೀವು ದಯಮಾಡಿ ಸಹಾಯ ಮಾಡಬೇಕು ಅಂತ. ನನ್ನ ಮಗಳು ಮದುವೆ, ಮದುವೆನಲ್ಲಿ ನಿಮಗೆಲ್ಲ ಗೊತ್ತು, ಮಗಳು ಮಗಳು ಮದುವೆ ಮುಗಿಸಿ ಈಗ ಎರಡನೇ ಮಗಳದ್ದು ಎಂಗೇಜ್ಮೆಂಟ್ ಮೊನ್ನೆ ಮತ್ತು ಮುಂದಿನ ತಿಂಗಳು ಹತ್ತನೇ ತಾರೀಕು ಎಂಗೇಜ್ಮೆಂಟು ನಿನ್ನೆ ವಿಳ್ಯಶಾಸ್ತ್ರ ಮಾಡಿ ಮುಗಿಸಿ ತರಾತುರಿಲಿ ನಿನ್ನೆ ರಾತ್ರಿ ಎಂಟು ಗಂಟೆಯಲ್ಲಿ ನಾವು ತೀರ್ಮಾನ ಮಾಡಿ ಇವತ್ತು ನಿಮ್ಮನ್ನೆಲ್ಲ ಒಂದು ದಿವಸ ಒಂದು ಅರ್ಧ ಒಂದು ರಾತ್ರಿ ಹತ್ತು ಗಂಟೆವರೆಗೆ ಫೋನ್ ಮಾಡಿ ಇಷ್ಟು ಜನವನ್ನು ಬರೀ ಫೋನ್ ಕಾಲಲ್ಲಿ ಸೇರಿಸಿರ್ತಕ್ಕಂಥ ವಿಚಾರ ಇದು. ನಾವು ಯಾರು ಪಾಪ ನಿಮ್ಮನ್ನ ಮನೆ ಬಳಿ ಬಂದು ಕರೆದೇ ಅಲ್ಲಿ ಮತ್ತೊಂದೇ ಮಾಡಿಲ್ಲ, ಫೋನ್ ಕಾಲಿಗೆ ಗೌರವ ಕೊಟ್ಟು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಇಟ್ಟು ಬಂದಿರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಚಿರಋಣಿ, ನಿಮ್ಮೆಲ್ಲರಿಗೂ ನಾನು ಮತ್ತೆ ಮೊದಲಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ನನ್ನ ತಾಯಿಯಂದಿರು ಪಾಪ ಇಷ್ಟೊತ್ತಾರು ಕೂಡ ಕೂತಿದ್ದೀರಾ, ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಪಕ್ಷದ ಕಾರ್ಯಕರ್ತರುಗಳು, ಪಕ್ಷದ ಅಭಿಮಾನಿಗಳು. ಅಣ್ಣ ಒಟ್ಟು ಐದು ಏತ ನೀರಾವರಿ ಯೋಜನೆಯನ್ನ ಮಾಡಿಕೊಟ್ರು. ಮೇರುವೆ ಒಂದು ಜಿ ಪುಟ್ಟಸ್ವಾಮಿಗೌಡರು ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ನಲವತ್ತೆರಡು ವರ್ಷ ಆಗಿದೆ. ನಮ್ಮ ತಿಪ್ಪನಹಳ್ಳಿ ಮಂಜುನಿಗೆಲ್ಲ ಸಂಪೂರ್ಣ ಗೊತ್ತವ್ರು ಶಿಷ್ಯ. ನಲವತ್ತೆರಡು ವರ್ಷ ಇವತ್ತು ರೈತರು ನೀರು ಬಿಡ್ತಾ ಇಲ್ಲ. ಇವತ್ತು ಕರೆಂಟ್ ಬರೀ ಮಿನಿಮಮ್ ಚಾರ್ಜ್ ಕಟ್ ಕಟ್ಟ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ನಾಟಕ ಸುಳ್ಳು ಹೇಳಿ ರೈತರು ನೀರು ಬಿಡ್ತಾ ಇಲ್ಲ. ಕಾರಣ ಏನು? ಜಿ ಪುಟ್ಟಸ್ವಾಮಿಗೌಡರು ಮಾಡ್ಕೊಟ್ರು ಅನ್ನೋ ಕಾರಣಕ್ಕೆ. ತಿಳ್ಕೊಳ್ಳಿ ಎಷ್ಟು ಹೊಟ್ಟೆ ಉರಿದೆ ಅಂತ ತಿಳ್ಕೊಳ್ಳಿ ಇವ್ರುಗಳಿಗೆ. ಅದರಿಂದ ಶ್ರೇಯಸ್ ಪಟೇಲ್ ಗೆದ್ರೆ, ನಾವೆಲ್ಲರೂ ಸೇರಿ ಗೆಲ್ಸಿದ್ದೆ ಆದ್ರೆ ಶ್ರೇಯಸ್ ಪಟೇಲ್ ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಉತ್ತಮವಾದಂತ ರಾಜಕಾರಣಿ ಆಗ್ತಾರೆ. ಕಾರಣ ಇಷ್ಟೇ, ಅದು ರಾಜಕೀಯದ ಕುಟುಂಬದ ಬಂದಿರ್ತಕ್ಕಂಥ ಹುಡುಗ, ರಾಜಕೀಯದ ರಕ್ತಗತ ಬಂದಿರ್ತಕ್ಕಂಥ ಹುಡುಗ, ಜೊತೆಗೆ ಸಬ್ ಸ್ವಲ್ಪ ತುಂಬಾ ಸಭ್ಯಸ್ಥ ಹುಡುಗ. ಅವನಿಗೆ ಯಾವುದೇ ಜಂಬ ದುರಹಂಕಾರ ಇಲ್ಲ. ನೀವು ಬೇರೆ ನೋಡಿ ಹೋಗಿ ದೇವೇಗೌಡರ ಮಕ್ಕಳು ಮೊಮ್ಮಕ್ಕಳು ನೋಡಿ ಮಾತಾಡ್ಸಿ, ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ದುರಹಂಕಾರ ಹಾಮ್ ಅಂತ. ಶ್ರೇಯಸ್ ಪಟೇಲ್ ಮಾತಾಡ್ಸಿ ನೋಡಿ ಎಷ್ಟು ಒಳ್ಳೆ ಹುಡುಗ, ಒಳ್ಳೆ ತರ ಇದೆ ಅಂತ. ನೀವೆಲ್ಲರೂ ಕೂಡ ನೀವೆಲ್ಲ ಬಂದಿರೋ ಓಟ್ ಹಾಕ್ತೀರಾ ಗೊತ್ತು ನನಗೆ. ನೀವು ಪ್ರತಿಯೊಬ್ಬೊಬ್ರು ಕೂಡ ಕೊನೆ ಪಕ್ಷ ಒಂದು ಹತ್ತು ಓಟ್ ನಾನು ನಿಮ್ಮ ಸ್ನೇಹಿತರ ಜೊತೆನಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಹೇಳಿ ಹಾಕ್ಸಿದ್ದೆ ಆದ್ರೆ ನಾವೇ ಅವ್ರು ಬಂದಿರೋ ಜನ ಸೇರಿ ಇವತ್ತೊಂದು ಐದು ಹತ್ತು ಸಾವಿರ ಓಟ್ ಹಾಕ್ಸ್ಬೋದು ಮನ್ಸು ಮಾಡಿದ್ರೆ. ಅದರಿಂದ ದಯಮಾಡಿ ನೀವೆಲ್ಲರೂ ಸೇರಿ ಆ ಥರ ಹೋರಾಟವನ್ನು ಮಾಡಿ ನಮ್ಮ ತಾಲೂಕಿನಲ್ಲಿ ನಾವು ಲೀಡ್ ಕೊಡಬೇಕು. ಲೀಡ್ ಕೊಟ್ಟರೆ ನಾಳೆ ನಾನು ಶ್ರೇಯಸ್ ಪಟೇಲ್ ಕೇಳ್ತೀನಿ, ನೋಡಪ್ಪ ರಾತ್ರಿ ಹನ್ನೆರಡು ಗಂಟೆವರೆಗೆ ಕಾಯ್ತಿದ್ರು, ನಿಮ್ಮ ಮಾವು ಬಂದಿದ್ರು ಕಾರ್ಯಕ್ರಮಕ್ಕೆ, ನೀವು ಬರೋಕ್ಕಾಗಿರ್ಲಿಲ್ಲ, ನಮ್ಮ ಜನ ಕಾಯ್ದು ಕೂತಿದ್ರು, ನಿಂಗೆ ಓಟ್ ಹಾಕಿದ್ದಾರೆ, ಅವ್ರ ಅಭಿವೃದ್ಧಿ ಮಾಡಬೇಕು, ಆ ಅಭಿವೃದ್ಧಿಗೋಸ್ಕರ ನೀವು ಹಣ ಕೊಡಿಸ್ಬೇಕು, ನಿಮ್ಮ ಜವಾಬ್ದಾರಿ ನಮ್ಗೆ ಇರ್ತಕ್ಕಂಥ ಕೆಲಸಗಳನ್ನ ಹಾಕ್ಬೇಕು ಅಂತ ಹೇಳೋದು. ಭಾರಿ ಕೆಲಸಗಳಿದೆ ಇಲ್ಲಿ. ಒಂದ್ ಎರಡು ಅದೆಲ್ಲ ಹೇಳ್ತಾ ಕೂತ್ರೆ ಟೈಮ್.